ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ್ಯಂಡ್ ಗೊತ್ತಿದೆ, ಸೊ ಸುಮಾರು ಜನ ಗಿಲ್ಲಿ ಡಿಸಿಷನ್ ಬಗ್ಗೆನೇ ಚರ್ಚೆ ನಡೀತಾ ಇರುತ್ತೆ ಅಂತ. ಸೊ ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಓಕೆ, ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡಿದ್ರು ಎಲ್ಲರೂ ಕೂಡ. ಅದು ಬಾಯ್ಸ್ ಆದ್ರೂ ಆಗಿರ್ಬೋದು ಆ್ಯಂಡ್ ಗರ್ಲ್ಸ್ ಆದ್ರೂ ಆಗಿರ್ಬೋದು. ಕೆಲವೊಂದು ಕಾಂಟ್ರವರ್ಷಿಯಲ್ ಮಾತುಗಳು ಅದು ಇದೆಲ್ಲ ಬಂತು ಡಿಸಿಷನ್ಗಳ ಲೆಕ್ಕದಲ್ಲಿ ತಗೊಳಕ್ ಹೋದ್ರೆ. ಫೇವರಿಸಮ್ ಆಯಿತು, ಹಾಗಾಯ್ತು ಹೀಗಾಯ್ತು ಅಂತ ರಾಶಿ ಕೆಲವು ಟೈಮಲ್ಲಿ ಕೂಗಾಡಿರೋದು ಕೂಡ ಇದೆ. ಆ್ಯಂಡ್ ಓಕೆ, ನಡೀತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಬಟ್ ಗಿಲ್ಲಿದು ಸ್ಟ್ಯಾಂಡ್ ಇಲ್ಲಿ ಸ್ವಲ್ಪ ಕ್ವಶನ್ ಮಾಡೋ ಅಂತಿದ್ದೇನೆ, because ಅಲ್ಲಿ ಇವಾಗ ಆಲ್ರೆಡಿ ಗೊತ್ತಿದೆ ನಿಮಗೆ ಏನಾಯಿತು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಒಬ್ಬರು ಎಷ್ಟೇ ಅಷ್ಟು ಕಷ್ಟಪಟ್ಟು ಆಡಿದ್ರು ಕೂಡ ಏನಕ್ಕೆ ಆಡ್ತಾ ಇದ್ರು ಅದು ಪೂರ್ತಿ ಇವಾಗ ಒಂಥರ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಯ್ತು. ಎಲ್ಲರದ್ದು ಕೂಡ ಎಫರ್ಟ್ ಹಾಕಿರುವಂಥದ್ದು ಬ್ಲೂ ಟೀಮಿಂದ. ಹಂಗೆ ಮೇಜರಾಗಿ ಮಾತಾಡ್ಬೇಕು ಅಂದ್ರೆ ಬ್ಲೂ ಟೀಮಿಂದ. ಸೊ ಯಾರ್ಯಾರು ಏನು ಅಲ್ಲಿ ಕಿತ್ತಾಡಿದ್ರು, ಒದ್ದಾಡಿದ್ರು, ಟಾಸ್ಕ್ ಆಡಿದ್ರು, ಪ್ರತಿಯೊಂದು ಕೂಡ ಒಂದು ಸ್ವಲ್ಪ ಇವಾಗ ನೀರಲ್ಲಿ ಅದು ಒಂದು ರೀತಿಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಗಿರುವಂಥದ್ದು. ಅಟ್ಲೀಸ್ಟ್ ಒಂದು ಡಿಸಿಷನ್ಗೆ ಬರಬೇಕಾಗಿತ್ತು ಅಂತ ಅನ್ಸುತ್ತೆ. ಗೊತ್ತಿಲ್ಲ, ಅದು ಸ್ಪಂದನ ಆ್ಯಂಡ್ ಗಿಲ್ಲಿ ಹಠಕ್ಕೆ ಬಿದ್ಬಿಟ್ರು ಇಬ್ರುವೆ. ಸೊ ನಾವಂತೂ ಬಿಟ್ಕೊಡಕ್ಕೆ ಚಾನ್ಸೇ ಇಲ್ಲ ಅಂತ. ಓಕೆ, ಕನ್ಸಿಡರ್ ಟಾಸ್ಕ್ ಅಂತ ಬಂದಾಗ ನನ್ನ ಪ್ರಕಾರ Rashika student of the week ಆಗಬೇಕಿತ್ತು. ಬಟ್ ಕೆಲವು ಕಾರಣಗಳಿಂದ ಅವರು ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮೇಜರಾಗಿ ಪ್ರಾಬ್ಲಮ್ ಆಗಿರೋದೇನು ಅಂತಂದರೆ, ಒಂದು ಗಿಲ್ಲಿ ಇವ್ರ ಟೀಮಲ್ಲಿ ಬಂದಿರುವಂಥದ್ದು, ಅಥವಾ ಗಿಲ್ಲಿನ ಇಲ್ಲಿ ಇವ್ರು ನಡ್ಸ್ಕೊಂಡಿರುವಂಥದ್ದಾಗಿರ್ಬೋದು, ಗಿಲ್ಲಿ ಇವ್ರ ಟೀಮಲ್ಲಿ ನಡ್ಕೊಂಡಿರೋದಾಗಿರ್ಬೋದು. Because ಇಲ್ಲಿ ಈ ಡಿಸ್ಕಷನ್ ಆಗಕ್ಕಿಂತ ಮುಂಚೆನೇ ಒಂದು ಇದು ಮಾಡೋದು ನಡೆಯುತ್ತೆ. ಏನಂತಂದರೆ ಬಿಗ್ ಬಾಸ್ ವಾಯ್ಸ್ ಬರುತ್ತೆ. ಏನಂತಂದರೆ ಇವಾಗ ಬ್ಲೂ ಟೀಮ್ ಗೆದ್ದಿರೋದ್ರಿಂದ ಸೊ ನಿಮ್ಮ ತಂಡದಿಂದ ಒಂದು ಒಮ್ಮತದೊಂದಿಗೆ ಒಬ್ಬರನ್ನ ಸ್ಟೂಡೆಂಟ್ ಆಫ್ the week ಮಾಡಿ ಅಂತ. ಅದಕ್ಕಿಂತ ಮುಂಚೆ ಒಂದು ಕಾಕ್ರೋಚ್ ಒಂದು ಮಾತು ಹೇಳ್ತಾನೆ, ನಮ್ಮ ಟೀಮ್ ಏನಾದರೂ ಸೋತಿದ್ರೆ ಗಿಲ್ಲಿ ನಿನ್ನ ಡಿಬಾರ್ ಮಾಡ್ತಾ ಇದ್ವಿ ಅನ್ನೋ ಒಂದು ಮಾತು ಹೇಳ್ತಾನೆ. ಅದು ಅವನಿಗೆ ಟ್ರಿಗರ್ ಆಗಲ್ವಾ? ಓಕೆ, ಗಿಲ್ಲಿ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಅಲ್ಲಿ ಅಶ್ವಿನ್ ಇನ್ನೊಂದು ಮಾತು ಹೇಳ್ತಾರೆ ನಿನ್ನೆ ಅಂತ ಅನ್ಸುತ್ತೆ, ಗಿಲ್ಲಿ ನಮ್ಮ ಟೀಮಿಗೆ ಆಡ್ತಾ ಇಲ್ಲ ಅವನು, ಅವ್ನು ಏನಿದ್ರು ಕೂಡ ಕಾವ್ಯ ಇದಕ್ಕೇನೆ ಕಾವ್ಯಗೆ ಸಪೋರ್ಟ್ ಮಾಡ್ತಿದ್ದ ಹಾಗೆ ಹೀಗೆ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಅಗೇನ್ ರಾಶಿಕಾ ಕೂಡ ಅಷ್ಟೇ, ಹಿಂದೆ ಮಾತಾಡಿರುವಂಥದ್ದು ಸುಮಾರು ಮಾತುಗಳೆಲ್ಲ ಮೇ ಬಿ ಒಂದು ಕಿವಿಗೆ ಹೋಗಿರುತ್ತೆ. ಜೊತೆಗೆ ಇಲ್ಲಿ ಕಾವ್ಯ ಕೂಡ ಒಂದು ಒಂದು ಏನಂತಾರೆ ಮ್ಯಾಟ್ರೇನೆ. ಓಕೆ, because ಕಾವ್ಯ ಜೊತೆಗೆ ಕಿತ್ತಾಟ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ. ಗಿಲ್ಲಿ ನನ್ನ ಪ್ರಕಾರ ಒಂದು ಸ್ವಲ್ಪ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡಿನೇ ಡಿಸೈಡ್ ಮಾಡಿದ್ದೇನೆ, ನಾನಂತೂ ಅವಳಿಗಂತೂ ಕೊಡಲ್ಲ ಅಂತ. ಇದು ಸತ್ಯ. ಓಕೆ, ಗಿಲ್ಲಿ ಅದಕ್ಕೆ ನಟ ಬಿದ್ದಿದ್ದು ಅಂತಂದು. ಆ ರಾಶಿಕಾ ಜಾಗದಲ್ಲಿ ಬೇರೆ ಯಾರಿದ್ರು ಕೂಡ ನನ್ನ ಪ್ರಕಾರ ಬಿಟ್ಕೊಡ್ತಿದ್ದ. ಸೊ ಆ ಒಂದು ಕಾರಣಗಳಿಗೆ ರಾಶಿಕನ ಅವನು ಈ ಒಂದು ಸ್ಟೂಡೆಂಟ್ ಆಫ್ the week ಮಾಡಲಿಕ್ಕೆ ಅವನು ವೋಟ್ ಅಂತೂ ಕೊಡಲಿಲ್ಲ. ಇನ್ ಕೇಸ್ ಗಿಲ್ಲಿ ಕೊಟ್ಟಿದ್ರೆ ಸ್ಪಂದನ ಕೊಡ್ತಿದ್ರಾ? ನನ್ನ ಪ್ರಕಾರ ಇಲ್ಲ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಯಾಕಂದ್ರೆ ಅವರು ಈ ಒಂದು ವಾರದಲ್ಲಿ ತಗೊಂಡ್ರೆ ಅವರಿಗೆ ಅರ್ಹತೆ ಇದೆ. ಒಂದು ಈ ಕಬಡ್ಡಿ ಟಾಸ್ಕಲ್ಲಿ ಒಂದು ಕಾಯಿನ್ ಅಥವಾ ಏನೋ ತಗೊಂಡು ಬಂದಿದ್ದಾರೆ, ಪಾಯಿಂಟ್ಸ್ ಗಳಿಸಿದ್ದಾರೆ. ಸೊ ಅವ್ರಿಗೊಂದು ಅಟ್ಲೀಸ್ಟ್ ಒಂದು ಕಾನ್ಫಿಡೆನ್ಸ್ ಬಂದಿದೆ, ನಾನು ಮಾತಾಡ್ಬೋದು ಅಂತ. ಆ್ಯಂಡ್ ಅವ್ರು ಹೇಳೋ ಹೇಳೋದೇನೆಂದ್ರೆ ಕ್ಯಾಪ್ ಕ್ಯಾಪ್ಟನ್ಸಿ ಅಥವಾ ಸ್ಟೂಡೆಂಟ್ ಆಫ್ the week ಅನ್ನುವಂಥದ್ದು ಓನ್ಲಿ ಟಾಸ್ಕ್ ಅಷ್ಟೇ ಮ್ಯಾಟರ್ ಆಗಲ್ಲ, ಮನೇಲಿ ಇನ್ವಾಲ್ವ್ಮೆಂಟ್ ಆದ್ರಾಗಿರ್ಬೋದು. ಸೊ ಈ ಒಂದು ವಿಚಾರದಲ್ಲೂ ಕೂಡ ಮ್ಯಾಟರ್ ಆಗುತ್ತೆ ಅನ್ನೋ ರೀತಿಯಲ್ಲಿ. ಸೊ ಆ ಒಂದು ವಿಚಾರ ತಗೊಂಡ್ರೆ ಅವರಿಬ್ಬರು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಗಿಲ್ಲಿ ಹೇಳೋಂಥದ್ದು ನಾನು ಕೂಡ ಆಡಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ರು. ಆ್ಯಂಡ್ ಇದೇನಾಗಿದೆ ಪ್ರಾಬ್ಲಮ್ ಅಂತಂದರೆ ಗಿಲ್ಲಿ ಕಡೆಯಿಂದ ಒಂದು ಅವನು ಟೀಮ್ ಪ್ಲೇಯರ್ ಅಲ್ಲ, ಮೊದಲನೇದಾಗಿ ಎಲ್ಲದರಲ್ಲೂ ಕೂಡ ಕಾಮಿಡಿ ಮಾಡಲಿಕ್ಕೆ ಮಾಡ್ತಾನೆ. ನಾನು ಪ್ರತಿಯೊಂದು ಟಾಸ್ಕ್ ಆದಾಗ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀನಿ, ಅವನು ಟಿ ಟಾಸ್ಕ್ ಅಂತ ಬಂದಾಗ ಅವನು ಸ್ವಲ್ಪ ಸೀರಿಯಸ್ ಆಗಿರಬೇಕು ಅಂತ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಈ ಥರ ಟಾಸ್ಕ್ಗಳು ಕೊಟ್ಟಾಗ, ಆ್ಯಕ್ಟಿವಿಟಿಗಳು ಕೊಟ್ಟಾಗ್ಲೇ ಗೊತ್ತಾಗುವಂಥದ್ದು ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು. ಅಂದರೆ ಒಳಗಡೆ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ಬರೀ ಟಾಸ್ಕ್ ಇಲ್ಲ ಏನಿಲ್ಲ, ಬರೀ ಜಗಳ ಆಡುವಂಥದ್ದು, ಸ್ಟ್ಯಾಂಡ್ ತೊಗೊಳ್ಳೋದು, ಇದೆಲ್ಲವನ್ನೂ ಮಾಡ್ತಾನೆ. ಟಾಸ್ಕ್ ಅಂತ ಬಂದಾಗ ಗೊತ್ತಾಗುವಂಥದ್ದು ಯಾರು ಎಷ್ಟು ಸ್ವಾರ್ಥಿ ಇದ್ದಾರೆ, ಅವ್ರ ಗೇಮ್ ಹೆಂಗಿದೆ, ಏನು ಎತ್ತ ಅನ್ನುವಂಥದ್ದು. ಓಕೆ, ಟಾಸ್ಕ್ ಅಂದ ತಕ್ಷಣ ಬರೀ ಗೆಲ್ಲೋದು ಸೋಲೋದಲ್ಲ. ಸೊ ಅವ್ರ ಮನಸ್ಥಿತಿಗಳು ಗೊತ್ತಾಗುತ್ತೆ ಯಾರ್ದು ಏನು ಅಂತ ಹೇಳ್ಬಿಟ್ಟು. ಇವಾಗ ರಾಶಿಕಾ ತಗೊಳ್ಳಿ, ಇನ್ನು ಟಾಸ್ಕ್ ಇನ್ನೂ ಕಂಪ್ಲೀಟೇ ಆಗಿಲ್ಲ, ಒಂದು ರಘು ಏನೋ ಡಿಸಿಷನ್ ತಗೊಂತಾರೆ ಫೈನಲ್ ಆಗಿ ಟೈ ಬ್ರೇಕರಲ್ಲಿ ಧನುಷ್ ರೈಡ್ ಮಾಡಬೇಕು, ಈ ಕಡೆಗೆ ಸೂರಜ್ ಆ್ಯಂಡ್ ಅಭಿ ಮೇ ಅನ್ಸುತ್ತೆ. ಸೊ ಅವರಿಬ್ರು ಡಿಫೆಂಡ್ ಮಾಡ್ಕೊಬೇಕು ಅಂತಂದಾಗ ಅಲ್ಲಿ ರಾಶಿಕಾ ಇನ್ನೂ ಗೇಮೇ ಸ್ಟಾರ್ಟ್ ಆಗಿಲ್ಲ, ಆಲ್ರೆಡಿ ಫೇವರಿಸಮ್ ಇದು ಫೇವರಿಸಮ್ ಹಾಗೆ ಹೇಗೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಗೆದ್ದಾದ್ಮೇಲೆ ಅದೇ ಧನುಷ್ಗೆ ಹೊಗಳ್ತಾರೆ. ಸೊ ಇಲ್ಲಿ ಮನಸ್ಥಿತಿಗಳು ಅರ್ಥ ಆಗುತ್ತೆ ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಕೊನೆಯಲ್ಲಿ ಏನೋ ಗೆಲ್ತಾರೆ, ಬಟ್ ನಾನು ಹೇಳುವಂಥದ್ದು ನನ್ನ ಪ್ರಕಾರ ಗಿಲ್ಲಿ ಬಿಟ್ಕೊಡ್ಬೇಕಾಗಿತ್ತು. ಓಕೆ, ಇವಾಗ ಏನು ಅನ್ಸುತ್ತೆ ಅಂತಂದ್ರೆ ಅವ್ನು ಏನಕ್ಕೆ ದಬಾಕೆ ಇಲ್ಲ, ಅವನಿಗೇನು ಅರ್ಹತೆ ಇದೆ ಅವರು ಆಡ್ಲಿಕ್ಕೆ ಅನ್ಸುತ್ತೆ. ಕಾಮಿಡಿ ಮಾಡಿರ್ಬೋದು, ಪ್ರತಿಯೊಂದು ಏನೇ ಮಾಡಿರ್ಬೋದು, ಬಟ್ ಈ ಆಟ ಅಂತ ಬಂದಾಗ ಆಟದಿಂದನೇ ತನಗೆ ಗೆದ್ದಿರುವಂಥದ್ದು ಅದು ಮೇನ್ ಪಾಯಿಂಟೇನೆ. ಓಕೆ, ಒಂದು ಆಟದಲ್ಲಿ ನನ್ನ ಪ್ರಕಾರ ನಿನ್ನೆ ಆದ್ರೂ ಆಗಿರ್ಬೋದು ಇವತ್ತಾದ್ರೂ ಆಗಿರ್ಬೋದು ರಾಶಿಕಾದ ಎಫರ್ಟು ಸಖತ್ತಾಗಿದೆ. ಹಂಗೆ ನೋಡಕ್ ಹೋದ್ರೆ ನನ್ನ ಪ್ರಕಾರ ಧನುಷ್ಗಿಂತ ತುಂಬಾ ಚೆನ್ನಾಗಿ ಆಡಿದ್ದಾರೆ ರಾಶಿಕಾ. ಟಾಸ್ಕ್ ಅಂತ ಬಂದಾಗ ಹಿಂದೆ ಮಾತಾಡುವಂಥದ್ದು ಅದು ಇದು ಸಿಕ್ಕಾಪಟ್ಟೆ, ಅದ್ರ ಬಗ್ಗೆ ಮಾತಾಡೋಣ. ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ರಾಶಿಕಾ. ಸೊ ಅದನ್ನೇ ಕನ್ಸಿಡರ್ ಮಾಡಿದ್ರೆ ರಾಶಿಕಾ ಅವರು ಸ್ಟೂಡೆಂಟ್ ಆಫ್ the week ಆಗಬೇಕಾಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಒಮ್ಮತ ಅಂತ ಹೇಳ್ತಾರೆ, ಬಹುಮತ ನಡೆಯಲ್ಲ ಅಲ್ಲಿ, ಓನ್ಲಿ ಒಮ್ಮತ ಆಗ್ಬೇಕು, ಎಲ್ಲರದು ಒಮ್ಮತದಿಂದನೇ ಆಗ್ಬೇಕೆ ಹೊರತು ಬಹುಮತದಿಂದ ಆಗಲ್ಲ. ಅಂಡ್ ಕಾವ್ಯ ಕೂಡ ಅದನ್ನೇ ಹೇಳಿದ್ರು, ಟಾಸ್ಕ್ ಅಂತ ಕನ್ಸಿಡರ್ ಮಾಡಿದಾಗ ರಾಶಿಕಾ ಆಗ್ತಾರೆ ಅಂತ. ಬಟ್ ಇಲ್ಲಿ ಅಗೇನ್ ಗಿಲ್ಲಿ ಅಗೇನ್ ಹಠಕ್ ಬಿದ್ರು, ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಬೇಬಿ ಅವ್ರು ಏನು ಯಾರು ಕಾವ್ಯಗೆ ಅಥವಾ ಕೆಲವ್ರನ್ನ ಏನಂತಂದ್ರೆ ಅದಕ್ಕೆ ಇಂಪ್ರೆಸ್ ಮಾಡಬೇಕು ಅಂತನೋ ಅವ್ರನ್ನ ಇದು ಮಾಡಬೇಕು ಅಂತನೋ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಆ ಹಠಕ್ಕೆ ಬಿದ್ದಿರೋದ್ರಿಂದ ಒಟ್ಟಿನಲ್ಲಿ ಈ ಬ್ಲೂ ತಂಡದಿಂದ ಸ್ಟೂಡೆಂಟ್ ಆಫ್ the week ಅಂತ ಯಾರು ಕೂಡ ಆಯ್ಕೆ ಆಗ್ಲಿಕ್ಕೆ ಆಗಲಿಲ್ಲ. ಬಟ್ ನಾನು ಕೇಳಕ್ಕೆ ಹೋದ್ರೆ ಗಿಲ್ಲಿ ಖಂಡಿತವಾಗ್ಲೂ ತಪ್ಪು ಮಾಡಿದ್ದಾನೆ. ಟೀಮ್ ಅಂತ ಬಂದಾಗ ಟೀಮ್ ಜೊತೆಗೆ ನಿಂತ್ಕೊಬೇಕೇ ಹೊರತು ಇನ್ನೊಬ್ಬ ಟೀಮ್ಗೆ ಸಪೋರ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಅಲ್ಲಿ ಕಿತ್ತಾಟ ಕೂಡ ಆಗುತ್ತೆ ರಾಶಿಕಾ ಜೊತೆಗೆ. ಆಮೇಲೆ ನಾನು ಹೇಳುವಂಥದ್ದು ಏನು ಗೊತ್ತಾ, ಟೀಮ್ ಅಂತ ಬಂದಾಗ ಟಾಸ್ಕ್ ಮುಗಿಯೋವರೆಗೂ ಕೂಡ ಸೊ ಅಟ್ಲೀಸ್ಟ್ ಅವ್ನು ಯಾರು ಏನೇ ಮಾಡ್ತಾ ಇದ್ರು ಕೂಡ ಸೈಲೆಂಟ್ ಆಗಿರ್ಬೇಕು ಅಂತ ನನಗನ್ಸುತ್ತೆ ಈ ಪೂರ್ತಿ ಆ್ಯಕ್ಟಿವಿಟಿ ಮುಗಿಯೋವರೆಗೂ ಕೂಡ. ಬಟ್ ಅಲ್ಲಿ ರಾಶಿಕಾನು ಕೂಡ ಕೋಪ ಮಾಡ್ಕೊಂಡ್ರು, ಕಿತ್ತಾಟ ಮಾಡಿದ್ರು. ಸೊ ಅದನ್ನೇ ಅವ್ನು ತಲೆಗೆ ಇಟ್ಕೊಂಡ. ಸೊ ಅವನಿಲ್ಲಿ ಈ ಒಂದು ಹಗೆನ ತೀರ್ಸ್ಕೊಂಡ್ಬಿಟ್ಟ ಅಂತಲೇ ಹೇಳ್ಬೋದು. ಸೊ ಅಟ್ಲೀಸ್ಟ್ ಅವನು ದೊಡ್ಡ ಮನ್ಸು ಮಾಡಿ ಬಿಡ್ಬೋದಾಗಿತ್ತು. ಇವಾಗ ಅವನಿಗೆ ಅಟ್ಲೀಸ್ಟ್ ಹೊರಗಡೆಗೆ ಇವಾಗ ಸ್ವಲ್ಪ ಅವನಿಗೆ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ ಈ ಥರ ಮಾಡಿದಾಗ. ನಾನೇ ಹೇಳ್ತಾ ಇದ್ದೀನಲ್ಲ, ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಬಟ್ ಟಾಸ್ಕ್ ಅಂತ ಬಂದಾಗ ಒಂದು ವೀಕ್ ಪಾಯಿಂಟ್ ಇದೆ. ಸೊ ಅದು ಗೊತ್ತಾಗಬೇಕು ಅಂದರೆ ಟಾಸ್ಕ್ಗಳು ಸಿಗಬೇಕು. ಟಾಸ್ಕ್ ಸಿಕ್ಕಿಲ್ಲ ಅಂದರೆ ಗೊತ್ತಾಗಲ್ಲ. ಒಂದು ರೈಡ್ ಮಾಡ್ತಾನೆ, ಅಲ್ಲೂ ಕೂಡ ಪಾಯಿಂಟ್ ಹೋಗುತ್ತೆ. ಆ್ಯಂಡ್ ಇನ್ನೊಂದು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಬಂದಾಗ ಕೂಡ ಅಲ್ಲೂ ಒಂದು ಕಾಯಿನ್ ಕಿತ್ಕೊಂಡು ಹೋಗ್ತಾರೆ, ಅಲ್ಲೂ ಒಂದು ಪಾಯಿಂಟ್ ಕೊಟ್ಕೊಡ್ ಬಿಟ್ಕೊಡ್ತಾನೆ. ಅವನಿಗೆ ಅವನಿಂದ ಟೀಮ್ಗೆ ನೆಗೆಟಿವ್ ಆಗಿದೆ ಹೊರತು ಪಾಸಿಟಿವ್ ಅಂತೂ ಆಗಿಲ್ಲ. ಟಾಸ್ಕು ಅಂತ ಬಂದಾಗ ಅವ್ನು ಶೂನ್ಯ ಅಂತಲೇ ಹೇಳ್ಬೋದು, ಇನ್ನು ಮೈನಸಲ್ಲೇ ಹೇಳ್ಬೋದು ಬಿಟ್ಟರೆ. ಬಟ್ ಇನ್ವಾಲ್ವ್ಮೆಂಟು ಮನೆಯಲ್ಲಿ ಅದು ಎಲ್ಲ ಓಕೆ, ಎಂಟರ್ಟೈನ್ಮೆಂಟ್ ಎಲ್ಲ ಓಕೆ, ಬಟ್ ಟಾಸ್ಕ್ ಅಂತ ಬಂದಾಗ ನನ್ನ ಪ್ರಕಾರ ಸದ್ಯಕ್ಕಿನ ಪರಿಸ್ಥಿತಿನಲ್ಲಿ ಈ ಒಂದು ದಿನದಲ್ಲಿ ತೊಗೊಂಡ್ರೆ ಅವ್ನು ಝೀರೋ ಅಂತಲೇ ಹೇಳ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಅನಿಸಿಕೆ ಏನು ಈ ಒಂದು ಡಿಸಿಷನ್ ಬಗ್ಗೆ ನೀವು ಗಿಲ್ಲಿ ಫ್ಯಾನ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಬಟ್ ನನ್ನ ಪ್ರಕಾರ ಈ ಒಂದು ವಿಚಾರದಲ್ಲಿ ತಪ್ಪು ಮಾಡ್ದವನು. ಒಂದು ಕೆಲವೊಂದು ಟ್ರಿಗರಿಂಗ್ ಪಾಯಿಂಟ್ಗಳು ಕೂಡ ಅವನಿಗೆ ಆಯಿತು. ಮೊದಲು ಅಲ್ಲಿ ಬೆಡ್ ಮೇಲೆ ಕೂತಾಗ ರಿಷಾ ಜೊತೆಗೆ ಜಗಳ ಆಯಿತು, ರಿಷಾ ಕೂಡ ಅವ್ರ ಟೀಮಲ್ಲೇ ಇದ್ರು. ಅದಾದಮೇಲೆ ಅಶ್ವಿನಿ ಅವರು ಅವಾಗವಾಗ ಟಾಂಗ್ ಇದು ಕೊಡ್ತಾರೆ, ಅದು ಆಯಿತು. ಆಮೇಲೆ ರಾಶಿಕಾ ಅಂತ ಅವ್ನು ಹಿಂದೆನೇ ಬಿದ್ದುಬಿಡ್ತಾರೆ, ಗೊತ್ತಿಲ್ಲ. ಒಬ್ರು ಹೇಳ್ತಾರೆ ಕಾವ್ಯದಿಂದ ಗಿಲ್ಲಿ ಅಂತಾರೆ, ಇಲ್ಲಿ ಒಬ್ರು ಹೇಳ್ತಾರೆ ಗಿಲ್ಲಿಯಿಂದ ಕಾವ್ಯ ಅಂತಾರೆ. ಅದು ಯಾಕೆ ಅವ್ರು ಅಷ್ಟೊಂದೆಲ್ಲ ಇದು ಮಾಡ್ತಿದಾರೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಖಂಡಿತವಾಗ್ಲೂ ಕಾವ್ಯ ಆದ್ರೂ ಆಗಿರ್ಬೋದು, ಗಿಲ್ಲಿ ಆದ್ರೂ ಆಗಿರ್ಬೋದು, ಅವರಿಬ್ಬರು ಕೂಡ ಅಷ್ಟೇನೆ ಟಾಸ್ಕಲ್ಲಿ ಇಲ್ಲಿವರೆಗೂ ಕೂಡ ಅಂಥ ಒಂದು ಔಟ್ ಪರ್ಫಾರ್ಮ್ ಎಲ್ಲೂ ಕೂಡ ಮಾಡಿಲ್ಲ. ಅವರು ಟಾಸ್ಕಲ್ಲಿ ನಾವೇನು ಅನ್ನೋದನ್ನ ತೋರಿಸಲೇಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ಅದು ಒಂದೇ ಒಂದು ಎಪಿಸೋಡಲ್ಲಿ ನೆಗೆಟಿವ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕಾವ್ಯಗೂ ಕೂಡ ಸುಮಾರು ಚಾನ್ಸಸ್ ಸಿಕ್ಕಿದೆ, ಅದು ಮುಖ್ಯವಾಗಿ ರಾಶಿಕ ಎದುರೇ ಸಿಕ್ಕಿದೆ. ಅದ್ರಲ್ಲಿ ನಾರ್ಮಲಿ ಜಾಸ್ತಿ ಇರುವಂಥದ್ದು ಫಿಸಿಕಲ್ ಟಾಸ್ಕೇ ಇದೆ, ಬಟ್ ಅವರು ಪ್ರೂವ್ ಮಾಡ್ಕೊಳ್ಳೇಬೇಕಾಗುತ್ತೆ. ನಾನು ಹೇಳುವಂಥದ್ದು ಬಿಗ್ ಬಾಸ್ಗೂ ಕೂಡ ಅಷ್ಟೇ, ಓನ್ಲಿ ಫಿಸಿಕಲ್ ಟಾಸ್ಕ್ಗಳನ್ನೇ ಕೊಡಬೇಡಿ. ಓಕೆ, ಫಿಸಿಕಲ್ ಟಾಸ್ಕ್ ಬಿಟ್ಟು ಕೂಡ ಸುಮಾರು ಟಾಸ್ಕ್ಗಳು ಡಿಸೈನ್ ಮಾಡಿ ಅದನ್ನು ಕೊಡಿ. ಸುಮ್ಮನೆ ಫಿಸಿಕಲ್ ಟಾಸ್ಕ್ ಕೊಟ್ಟಾಗ ಏನಾಗುತ್ತೆ, ಯಾರು ಸ್ಟ್ರಾಂಗ್ ಇರ್ತಾರೆ ಅವರೇ ಒಂದು ವಿನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಬೇರೆ ಟಾಸ್ಕ್ ಕೂಡ ಕೊಡಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಅದು ಬಾಕ್ಸ್ದು ಡಿಸ್ಕ್ ಏನಿದೆಯಲ್ಲ, ಸೊ ಅದರಲ್ಲಿ ಅಟ್ಲೀಸ್ಟ್ ಕಾವ್ಯ ಅವರು ವಿನ್ ಆಗ್ಬೋದಾಗಿತ್ತು, ಬಟ್ ಅಲ್ಲಿ ಕೂಡ ಅಷ್ಟೇ ರಾಶಿಕಾ ತುಂಬ ವಿನ್ ಆದರು. ಈ ರೀತಿಯ ಬೇರೆ ಬೇರೆ ಟಾಸ್ಕ್ಗಳು ಕೊಟ್ಟರೆ ಒಂದು ನನ್ನ ಪ್ರಕಾರ ಮಿನಿಮಮ್ ಒಂದು ವಾರದಲ್ಲಿ ನಾಲ್ಕು ಟಾಸ್ಕರ ಇರಲೇಬೇಕು, ನಾಲ್ಕು ಟಾಸ್ಕ್ ಮಿನಿಮಮ್ ಇರಬೇಕು. ಓಕೆ, ಸೊ ಅದು ಇಲ್ಲ ಅಂತಂದರೆ ಗೊತ್ತಾಗಲ್ಲ ಯಾವ ಕಂಟೆಸ್ಟೆಂಟ್ ಏನು ಎತ್ತ ಅನ್ನುವಂಥದ್ದು. ಓನ್ಲಿ ಟಾಸ್ಕ್ ಅಂದ ತಕ್ಷಣ ವಿನ್ ಗೆಲ್ಲೋದು ಸೋಲೋದಲ್ಲ, ಯಾರ್ಯಾರ ಒಂದು ಮನಸ್ಥಿತಿಗಳು ಏನು ಅನ್ನೋದು ಕೂಡ ಗೊತ್ತಾಗುತ್ತೆ, ಸ್ಟ್ರಾಟಜಿ ಗೊತ್ತಾಗ ಗೊತ್ತಾಗುತ್ತೆ. ಸೊ ಇದೆಲ್ಲ ಗೊತ್ತಾಗಬೇಕು ಅಂದರೆ ಟಾಸ್ಕ್ಗಳು ಬೇಕು ಅಂತ ಅನ್ಸುತ್ತೆ. ಇದು ಬಿಟ್ಟರೆ ಗಿಲ್ಲಿ ಇನ್ನು ಮಿಕ್ಕಿದ್ರಲ್ಲಿ ಎಲ್ಲರೂ ಕೂಡ ಎಲ್ಲದರಲ್ಲೂ ಕೂಡ ಸೊ ಟಾಪಲ್ಲೇ ಇದ್ದಾನೆ. ಇವಾಗ ಒಂದು ಸ್ಕಿಟ್ ಮಾಡಿದ್ರು, ಅದು ಯಾವ್ದು ಚಲನಚಿತ್ರದ್ದು, ಅದು ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲರೂ ಸೇರಿಕೊಂಡು, ಅಂಥದ್ರಲ್ಲೆಲ್ಲ ಓಕೆ. ಬಟ್ ಟಾಸ್ಕ್ ಅಂತ ಬಂದಾಗಲೇ ಒಂದು ವೀಕ್ ಪಾಯಿಂಟ್ ಇದೆ. ಸೊ ಅದ್ರ ಬಗ್ಗೆ ಯಾವ ರೀತಿಯಲ್ಲಿ ಅವನು ಅಂದರೆ ವರ್ಕ್ ಮಾಡ್ತಾನೋ ಗೊತ್ತಿಲ್ಲ ನನಗೆ, ನೋಡೋಣ ಏನೇನು ಮಾಡ್ತಾನೆ ಅಂತ. ಅದು ಬಿಟ್ಟರೆ ಇವತ್ತಿನ ಎಪಿಸೋಡಲ್ಲಿ ಅಲ್ಲಿ ಇಬ್ಬರನ್ನ ಡಿವರ್ ಮಾಡ್ತಾರೆ ಸೋತಿರೋ ತಂಡದಿಂದ, ನಮ್ಮ ರೆಡ್ ತಂಡದಿಂದ. ಸೊ ಅಲ್ಲಿ ನಮ್ಮ ಧ್ರುವ ಆ್ಯಂಡ್ ಚಂದ್ರಪ್ರಭಾ ಅವರಿಬ್ಬರು ಕೂಡ ಒಪ್ಕೊಂತಾರೆ ಆ ಒಂದು ಕಲರಿಂಗ್ ಹಾಕುವಂಥ ಇದರಲ್ಲಿ. ಸೊ ನಾವು ಎಲ್ಲ ಲೇಟ್ ಮಾಡಿದ್ವಿ, ನಮ್ಮಿಂದ ಟೀಮ್ ಸೋಲಿಕ್ಕೆ ಕಾರಣ ನಾವು ಆದ್ವಿ ಅನ್ನೋ ರೀತಿಯಲ್ಲಿ. ಸೊ ಅವರಿಬ್ಬರು ಅವರೇನೆ ಅವ್ರನ್ನ ಚೂಸ್ ಮಾಡುವಂಥದ್ದು ಅಭಿ ಚೂಸ್ ಮಾಡ್ತಾರೆ, ಬಟ್ ಅವರಿಬ್ಬರು ಒಪ್ಕೊಂತಾರೆ ಹೌದು ನಮ್ಮಿಂದ ಮಿಸ್ಟೇಕ್ ಆಗಿದೆ ಅಂತ. ಇದಾದ್ಮೇಲೆ ಅಗೇನ್ ಅಲ್ಲಿ ಸೂರಜ್ ಆ್ಯಂಡ್ ರಾಶಿಕಾ ಅವ್ರದ್ದು ಅದೇ ಮಾತುಕತೆ ನಡೆಯುತ್ತೆ. ಸೊ ಅಂದರೆ ನೀನು ಬಂದು ಮಾತಾಡ್ಸ್ದ ಹಾಗೆ ಹೀಗೆ ಅನ್ನೋವಂಥದ್ದು. ಬಟ್ ರಾಶಿಕಾಗೆ ಇವಾಗ ನಾವು ಈ ಏನೇ ಆದರೂ ಕೂಡ ಕ್ವಶನ್ ಮಾಡೋಂಗಿಲ್ಲ, because task ಅಂತ ಬಂದಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದರಲ್ಲಿ ಎರಡನೇ ಮಾತೇ ಅಲ್ಲ, ಬಟ್ ಇದೇ ಕಂಟಿನ್ಯೂ ಮಾಡಲಿ ಅನ್ನೋದು ಅಷ್ಟೇ. ಆಮೇಲೆ ಎಂಟರ್ಟೈನ್ಮೆಂಟು ಅಥವಾ ಈ ಹಿಂದೆ ಮಾತಾಡುವಂಥದ್ದು ಖಂಡಿತವಾಗ್ಲೂ ಇದು ಅವ್ರಿಗೆ ಹೊಡೆಯುತ್ತೆ. ಓಕೆ, ಟಾಸ್ಕ್ ಎಷ್ಟೇ ಚೆನ್ನಾಗಿ ಆಡಿ ಎಷ್ಟೇ ವಿನ್ ಆಗಿ, ಬಟ್ ನಿಮ್ಮ ವ್ಯಕ್ತಿತ್ವ ಅಂತ ಬಂದಾಗ ಅದು ಮ್ಯಾಟ್ರ್ ಆಗುತ್ತೆ. ಸೊ ಅದನ್ನು ಅಟ್ಲೀಸ್ಟ್ ಕಾಪಾಡ್ಕೊಳ್ಳಿ ಅಂತಲೇ ಕೇಳ್ಕೊಳ್ಳೋದು. ಸ್ವಲ್ಪ ಒಳ್ಳೆಯವ್ರ ಸಹವಾಸ ಮಾಡಿದ್ರೆ ಬೆಟರ್ ಆಗಿರುತ್ತೆ ಅಂತ ಅನಿಸುತ್ತೆ. ಓಕೆ, ಸೊ ಇದು ಬಿಟ್ಟರೆ ಇನ್ನೇನು ಅಂತ ಹೇಳ್ಕೊಳ್ಳೋವಂಥದ್ದು ಏನಿರಲಿಲ್ಲ ಇವತ್ತಿನ ಎಪಿಸೋಡಲ್ಲಿ. ಅಗೇನ್ ರಿಷಾ ವರ್ಸಸ್ ಗಿಲ್ಲಿ ಕಿತ್ತಾಟ ಆಯಿತು. ಸೊ ಅಲ್ಲಿ ಅಗೇನ್ ರಿಷಾನು ಅಷ್ಟೇ ಸುಮ್ಮನೆ ಅನ್ನೆಸೆಸರಿ ಆಗಿ ಅಲ್ಲಿ ಒಳಗಡೆ ಹೋದ್ರು. ಸೊ ಅವ್ರೇನೋ ಡಿಸ್ಕಷನ್ ಮಾಡ್ತಿದ್ದಾರೆ, ಇವ್ರು ಹೋಗ್ಬಿಟ್ಟು ಒಳಗಡೆ ಸುಮ್ಮನೆ ತೂರಿಸುವಂಥ ಅವಶ್ಯಕತೆ ಇರಲಿಲ್ಲ. ಓಕೆ, ಸುಮ್ಮನೆ ಗಿಲ್ಲಿ ಫಸ್ಟ್ ಅಂದಿದ್ದೇನೆ ಬಕೆಟ್ ಹಿಡ್ತಿದೆ ಅಂತ ಇವರೇನೆ. ಓಕೆ, ಅದನ್ನೆಲ್ಲ ಬಿಟ್ಟರು. ಆಮೇಲೆ ನೀನು ನನಗೆ ಯಾಕೆ ಹಂಗಂದೆ, ಬಕೆಟ್ ಹಿಡ್ತೀನಿ ಅಂತಂದೆ, ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬಂತು.
ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಬಟ್ ಗಿಲ್ಲಿ ಮಾಡಿರುವಂಥದ್ದು ಖಂಡಿತವಾಗ್ಲೂ ಅದನ್ನ ತಪ್ಪು, ಅದನ್ನ ತಗೊಳ್ಳಿಕ್ಕಂತೂ ಆಗಲ್ಲ. ಸೊ ಅವ್ನು ಟಾಸ್ಕಲ್ಲಿ ಅಂತ ಬಂದಾಗ ಸ್ವಲ್ಪ ಟೀಮ್ ಜೊತೆ ನಿಂತ್ಕೋಬೇಕಾಗತ್ತೆ. ಆಮೇಲೆ ಟೀಮಲ್ಲಿರೋರು ಅಷ್ಟೇ, ಸೊ ಎಲ್ಲರೂ ಕೂಡ ಒಂದು ಟೀಮ್ ಅನ್ನೋ ರೀತಿಯಲ್ಲಿ ನೋಡ್ಕೊಬೇಕೇ ಹೊರತು ಬೇರೆಯವನು ಅನ್ನೋ ರೀತಿಯಲ್ಲಿ ನೋಡ್ಬೋದು. ಅವ್ನು ಏನೇ ಮಾಡಿದ್ರು ಕೂಡ ಅಷ್ಟೇ, ಟಾಸ್ಕ್ ಮುಗಿಯೋರು ಕೂಡ ಅವನ ಟೀಮ್ ಅಂತಲೇ ನೋಡ್ಕೊಬೇಕು. ಓಕೆ, ನನಗನ್ಸಿರೋದು ಹಂಚ್ಕೊಂಡಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.